ಎಲ್ರಿಗೂ ನಮಸ್ಕಾರ. ತುಂಬ ದಿನ ಆದಮೇಲೆ ಸೊ ಸ್ವಲ್ಪ ಮಂಡ್ಯ ಬಿಟ್ಟು ಆಚೆ ಹೋಗ್ತಾ ಇರೋದು. ಸೊ ಮೈಸೂರಿಗೆ ಹೋಗ್ತಿದ್ದೀವಿ ಇವತ್ತು. ಮೈಸೂರಿಗೆ ಹೋಗಿ ಝೂ ನೋಡೋಣ ಅನ್ನೋ ಒಂದು ಪ್ರೋಗ್ರಾಮ್ ಹಾಕ್ಕೊಂಡ್ವಿ. ಆ್ಯಕ್ಚುಲಿ ನಾನು ರೈಲ್ವೆ ಮ್ಯೂಸಿಯಂ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಇವ್ರು ಬೇಡ, ಝೂಗೆ ಹೋಗೋಣ, ಮುದ್ದು ಕೂಡ ಖುಷಿ ಪಡ್ತಾನೆ, ಅಂದರೆ ಯಾವುದೇ ಡಿಸ್ಟರ್ಬೆನ್ಸ್ ಇರಲ್ಲ, ಅವ್ನು ವಾಕಿಂಗ್ ಮಾಡಬೇಕು, ಯಾವುದೇ ಡಿಸ್ಟರ್ಬೆನ್ಸ್ ಇರಬಾರ್ದು ಅಂತ ಹೇಳಿ. ಸೊ ಅದ್ರ ಜೊತೆಗೆ ಪ್ರಾಣಿಗಳು ತೋರಿಸೋಣ, ಈಗೆಲ್ಲ ರಿಯಾಕ್ಟ್ ಮಾಡ್ತಾನೆ ಆ್ಯಂಡ್ ತುಂಬ ಚೆನ್ನಾಗಿ ಅವನು ಅದನ್ನು ನೋಡ್ತಾನೆ, ತುಂಬ ಚೆನ್ನಾಗಿ ಇಷ್ಟಪಡ್ತಾನೆ ಅಂತ ಅಂದ್ಕೊಂಡು ನಾವು ಒಳಗಡೆ ಹೋದ್ವಿ. ಬಟ್ ಏನಾಯಿತು ಅಂತ ಟಿಲ್ ಎಂಡ್ ತನಕ ಬ್ಲಾಗ್ ನೋಡ್ತಾ ಇರಿ. ಆ್ಯಂಡ್ ಇವತ್ತು ನಾವು ಮೈಸೂರಲ್ಲಿ ಝೂ ಅಂದರೆ ಎನಿ ಟೈಮ್ ಅಂದರೆ ಪ್ರತಿದಿನವೂ ಇಷ್ಟೇ ಟ್ರಾಫಿಕ್ ಇರುತ್ತೆ. ಕೆಲವೊಂದು ಇನ್ನೇನು ಇನ್ನೇನು ದಸರಾ ರಜಾ ಬರ್ತಿರುತ್ತೆ, ಇನ್ನೊಂದು ಮಕ್ಕಳು ತುಂಬ ಕ್ರೌಡ್ ಜಾಸ್ತಿ ಆಗ್ತಾ ಇರುತ್ತೆ. ಬಟ್ ನಾವಿಲ್ಲಿ ಪಾರ್ಕಿಂಗ್ ಅಂತ ಪಾರ್ಕಿಂಗ್ ಫುಲ್ ಆಗಿತ್ತು, ಹಾಗಾಗಿ ಸ್ವಲ್ಪ ದೂರ ಪಾರ್ಕ್ ಮಾಡಿಬಿಟ್ಟು ಆಮೇಲೆ ಅಲ್ಲಿಂದ ನಡ್ಕೊಂಡು ಬಂದ್ವಿ. ಆ್ಯಂಡ್ ನಾವು ಹೋಗಿದ್ದೆ ಮಧ್ಯಾಹ್ನ. ಸೊ ಎಲ್ಲ ಫ್ರೆಶ್ ಅಪ್ ಆಗಿ ಮುದ್ದು ಅಲ್ಲಿ ಸಂಡೇ ಇದ್ದರೆ ಲೇಟ್ ಇದ್ದಿದ್ದು ನಾವು ಇವತ್ತು, ಅದಕ್ಕೆ ಹಾಗಾಗಿ ಮಧ್ಯಾಹ್ನ ಹೋದ್ವಿ. ಮಧ್ಯಾಹ್ನ ಊಟ ಮುಗಿಸೋಣ ಅಂತ ಹೋಟೆಲ್ ಹೋದ್ವಿ. ಸೊ ಹೋಟೆಲ್ ಹೋದ್ಮೇಲೆ ನಮಗೆ ಯಾಕೋ ಊಟ ಅಷ್ಟಾಗಿ ಇಷ್ಟ ಆಗಿಲ್ಲ ಹೋಟೆಲಲ್ಲಿ ನಮಗೆ ಊಟ ಮಾಡಿದ್ಮೇಲೆ. ಆಮೇಲೆ ಸದ್ಯ ಬೇಡ ಅಂತ ಒಂದು ಸ್ವಲ್ಪ ಜ್ಯೂಸ್ ಕುಡ್ಕೊಂಡು ಹೋಗೋಣ, ಒಳಗಡೆ ಸ್ವಲ್ಪ ಎನರ್ಜಿ ಬೇಕು, ಯಾಕೆಂದರೆ ತುಂಬ ವಾಕ್ ಮಾಡಬೇಕಾಗಿರುತ್ತಲ್ವ. ಸೊ ಬಿಫೋರ್ ನಾವು ಹೋಗಿ ಒಂದು ನಾಲ್ಕರಿಂದ ಐದು ವರ್ಷ ಆಗಿತ್ತು ಹಿಂದೆ ಹೋಗಿದ್ವಿ ನಾವಿಬ್ಬರೂ. ಸೊ ಇವತ್ತು ನಮ್ಮ ಮಗನ ಜೊತೆ ಹೋಗ್ತಿರೋದು ನಮ್ಮಿಬ್ರಿಗೂ ಕೂಡ ಸ್ಪೆಷಲ್. ಆ್ಯಂಡ್ ಅವನು ಸ್ಟ್ರಾಲ್ ಯೂಸ್ ಮಾಡಿ ಜ್ಯೂಸ್ನು ಕುಡಿದ್ಬಿಟ್ಟ, ತುಂಬ ಖುಷಿ ಆಯಿತು ಅವನು ಯೂಸ್ ಮಾಡಿ ನನಗೆ. ಆ್ಯಂಡ್ ಇವಾಗ ಸ್ವಲ್ಪ ಎಲ್ಲ ಗೊತ್ತಾಗ್ತಾ ಇದೆ ಅವನಿಗೆ, ತುಂಬ ಚೆನ್ನಾಗಿ ಮಾತಾಡೋಕ್ಕೂ ಕೂಡ ಟ್ರೈ ಮಾಡ್ತಿದ್ದಾನಲ್ಲ, ಸೊ ಇವಾಗ ಸ್ವಲ್ಪ ಖುಷಿ ನಮಗೆ. ಆ್ಯಂಡ್ ಇಲ್ಲಿ ಎಂಟ್ರೆನ್ಸ್ ಸೆಕ್ಯೂರಿಟಿ ಚೆಕ್ ಕೂಡ ಇರುತ್ತೆ, ಸೆಕ್ಯೂರಿಟಿ ಚೆಕ್ ಮಾಡ್ಕೋಬೇಕು, ನಿಮ್ಮ ಬ್ಯಾಗ್ಸ್ ಎಲ್ಲ ಚೆಕ್ ಮಾಡ್ತಾರೆ. ವಾಟರ್ ಬಾಟಲ್ ತೊಗೊಂಡು ಹೋಗ್ಬೋದು, ಆದರೆ ಟ್ಯಾಗ್ ಮಾಡ್ಕೋಬೇಕು. ಇನ್ನು ಮಕ್ಕಳಿದ್ರೆ ಫುಡ್ ಎಲ್ಲ ಕೂಡ ಅಲೋಡ್ ಇರುತ್ತೆ. ಸೊ ಹಾಗಾಗಿ ಎಲ್ಲ ಪ್ಯಾಕ್ ಮಾಡಿಬಿಟ್ರು. ಆ್ಯಂಡ್ ನಾನು ಕೂಡ ಬಾಟಲ್ಸ್ ತೊಗೊಂಡು ಹೋಗಿದ್ದೆ. ಆ್ಯಂಡ್ ಇದಂತೂ ನನ್ನ ಯಜಮಾನರು ತೋರಿಸಿ ತೋರಿಸಿ ಅಂತ ಇದ್ರು, ಏನಪ್ಪ ಇದೆ ಒಳಗೆ ಅಂತ ನೋಡಿ. ಆ್ಯಂಡ್ ನೀವು ಓದ್ಕೋಬೋದು ಏನು ಮಾಡಬೇಕು, ಆಗಿದ್ದು ಯಾವಾಗ, ಎಷ್ಟು ಪ್ರಾಣಿಗಳಿದೆ, ಒಳಗಡೆ ಏನೆಲ್ಲ ಮಾಡಬಾರ್ದು, ಪ್ರಾಣಿಗಳ ಜೊತೆ ಜೋರಾಗಿ ಕಿರ್ಚಬಾರ್ದು, ಅದ್ರ ಬಗ್ಗೆ ಎಲ್ಲ ಕೂಡ ಅಲ್ಲಿ ಹಾಕಿದ್ದಾರೆ. ಓದಿ ಒಮ್ಮೆ ಒಳಗಡೆ ಹೋಗಿ, ಯಾಕೆಂದರೆ ತುಂಬ ಇಂಪಾರ್ಟೆಂಟ್, ಪ್ರಾಣಿಗಳನ್ನ ಡಿಸ್ಟರ್ಬ್ ಮಾಡಬಾರ್ದು. ಆ್ಯಂಡ್ ಇಲ್ಲಿಂದ ನಾವು ಮುಂದೆ ಹೋಗ್ತಾ ಇದ್ದೀವಿ. ಸೊ ಈಗ ಇಲ್ಲಿ ಅಂಡರ್ ಪಾಸ್ ಮಾಡಿದ್ದಾರೆ, ಇದಂತೂ ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು. ಯಾಕೆಂದರೆ ಮುಂಚೆ ಎಲ್ಲ ರೋಡಲ್ಲಿ ನಿಂತ್ಕೋಬೇಕಿತ್ತು, ಟ್ರಾಫಿಕ್ ಜಾಮ್ ಆಗೋದು, ಬಸ್ಗಳು ತುಂಬ ಓಡಾಡುತ್ತೆ. ಬಟ್ ಇವಾಗ ಆ ಥರ ಇಲ್ಲ. ಸೊ ಅಲ್ಲಿ ಪಾರ್ಕಿಂಗ್ ಅಂತಲೇ ಮುಂದೆ ಸ್ವಲ್ಪ ಸ್ಪೇಸ್ ಇದೆ, ಅಲ್ಲಿ ಹೋಗೋದೇ ಅಂಡರ್ ಪಾಸ್ ಇದೆ. ಸೊ ಅಂಡರ್ ಪಾಸ್ ಇದೆ, ಝೂಗೆ ಎಂಟ್ರಿ ತೊಗೋಬೋದು. ಆ್ಯಂಡ್ ಟಿಕೆಟ್ ಆಲ್ಮೋಸ್ಟ್ ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೋಬೇಕು ಟಿಕೆಟ್ನ. ಟಿಕೆಟ್ ತೊಗೊಂಡು ಆಮೇಲೆ ಎಂಟ್ರಿಗೆ ಒಳಗಡೆ ಹೋದ್ವಿ. ಪರ್ ಪರ್ಸನ್ ಇಲ್ಲಿ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಸೊ ನಮ್ಮಿಬ್ಬರಿಂದ ಟೂ ಹಂಡ್ರೆಡ್ ಆಯಿತು. ಆ್ಯಂಡ್ ಇಲ್ಲಿ ಒಳಗಡೆ ಹೋಗ್ತಾ ಹೋಗ್ತಾ ಆ್ಯಂಡ್ ಇಲ್ಲಂತೂ ಚೆಕ್ ಮಾಡಿದು, ಆ್ಯಂಡ್ ನಮ್ಮ ಬಾಟಲನ್ನು ತೊಗೊಂಡೇ ಹೋಗಬೇಕು, ಬಿಸಿಲಿತ್ತು, ಹಾಗಾಗಿ ಬಾಟಲ್ ಬೇಕೇ ಬೇಕಿತ್ತು ನಮಗೆ. ಇಲ್ಲಿಂದ ಟಿಕೆಟ್ ತೊಗೊಂಡು ಮುಂದೆ ಹೋಗ್ತಾಯಿದ್ವಿ. ಮುದ್ದು ಅಂತ ಆಗಲೇ ಶುರು ಮಾಡಿದ್ದ ಓಡಾಡೋಕ್ಕೆ, ಹೋಗ್ತಾ ಇರೋಕ್ಕೆ. ಆ್ಯಂಡ್ ಅಲ್ಲಿಂದ ಮುಂದೆ ಹೋಗ್ತಾ ಇದ್ದಾಗೆ ಫಸ್ಟ್ ಸಿಗೋದೇ ನಿಮಗೆ ಬರ್ಡ್ಸ್ಗಳು. ಆ್ಯಂಡ್ ಸ್ವಲ್ಪ ಬರ್ಡ್ಸ್ ತೋರಿಸೋಣ ಬಾರೋ ಅಂತ ಹೋಗ್ತಾಯಿದ್ವಿ. ಬಟ್ ಮುದ್ದು ಅಂತೂ ಹಿಂದೆ ಹಿಂದೆಯೇ ಹೋಗ್ತಿದ್ದ. ಸ್ವಲ್ಪ ಮರಗಳಿರೋದ್ರಿಂದ ಅಷ್ಟೇನು ಬಿಸಿಲು ಅಂತ ಅನಿಸಲ್ಲ ನನಗೆ. ಅದು ಆ್ಯಕ್ಚುಲಿ ನಾನು ಕೂಡ ಟೋಪಿ ಹಾಕ್ಕೊಂಡಿದ್ದೆ, ಬಿಸಿಲು ಬಂದ್ಬಿಡುತ್ತೇನೋ ಅಂತ. ಆ್ಯಕ್ಚುಲಿ ಅಷ್ಟು ಅನಿಸಲ್ಲ ಅದನ್ನು. ಮರಗಳಿದೆ, ತುಂಬ ಚೆನ್ನಾಗಿದೆ ಒಳಗಡೆ. ವೆದರ್ ಕೂಡ ಅಷ್ಟೇ ಕೂಲಾಗಿರುತ್ತೆ, ಆರಾಮಾಗಿ ನೋಡ್ಕೊಂಡು ಮೂವ್ ಆಗ್ತಾ ಹೋಗ್ಬೋದು.
ಆ್ಯಂಡ್ ಒಂದು ಪಕ್ಷಿ ತೋರಿಸಿದ್ವಿ, ಅಲ್ಲೇ ನಿಂತ್ಕೊಂಡ್ಬಿಟ್ಟ. ನೋಡಿ ಎಷ್ಟು ಚೆನ್ನಾಗಿ ಈಗ ಬರ್ತಾ ಇದ್ದಾನೆ, ಓಡಿ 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 ಬಂದೆ ಅಂತ. ಸ್ವಲ್ಪ ಸ್ವಲ್ಪ ಡಿಫ್ರೆಂಟಾಗಿ ನಡೀತಾನೆ ನನ್ನ ಮಗ. I am very happy, ತುಂಬ ಖುಷಿ ಆಗುತ್ತೆ ನನಗೆ. ಆ್ಯಂಡ್ ನವಿಲು ನೋಡಿದ್ವಿ, ಅದು ಹತ್ರದಿಂದ ನೋಡಿ ತುಂಬಾ ಖುಷಿ ಆಯಿತು. ಆ್ಯಂಡ್ ನವಿಲೆಲ್ಲ ಎಲ್ಲೂ ನೋಡ್ತಿರ್ತೀವಿ, ಬಟ್ ಅದು ಹತ್ರದ ನೋಡಿ ಸ್ವಲ್ಪ ಖುಷಿ ಆಯಿತು. ಆ್ಯಂಡ್ ಇದಂತೂ ತುಂಬ ಚೆನ್ನಾಗಿದೆ. ಸೊ ಯಾರೆಲ್ಲ ವಾಕ್ ಮಾಡೋಕ್ಕಾಗಲ್ಲ ಅನ್ನೋರು ಸಹ ಇದನ್ನು ಯೂಸ್ ಮಾಡ್ಕೋಬಹುದು. ಸೊ ಅವರೇ ಬಂದು ಏನೇನಿದೆ ಅಂತ ಹೇಳ್ತಾರೆ, ಅದನ್ನು ನೋಡ್ಕೊಂಬಂದು ಮತ್ತೆ ವ್ಯಾನಲ್ಲಿ ಕೂತ್ಕೊಂಡು ವ್ಯಾನಲ್ಲಿ ಮೂವ್ ಆಗ್ತಾ ಹೋಗೋದು. ಬಟ್ ನನಗನ್ಸಿದ್ದೇನಪ್ಪ ಅಂತಂದರೆ ವಾಕ್ ಮಾಡ್ಕೊಂಡು ನೋಡುವಷ್ಟು ಮಜಾ ಅಲ್ಲಿರಲ್ಲ. ಯಾಕೆ ಅಂದರೆ ಒಂದು ವಾಕ್ ಕೂಡ ಆಗುತ್ತೆ, ಒಳ್ಳೆ ಗಾಳಿ ಇರುತ್ತೆ, ಪ್ರಾಣಿಗಳು ನೋಡ್ತಾ ನೋಡ್ತಾ ಮೂವ್ ಆನ್ ಹೋಗ್ತಾ ಹೋಗ್ಬೋದು. ಅದರಲ್ಲೂ ಸ್ಕೂಲ್ ಮಕ್ಳುಗಳಂತೂ ತುಂಬ ಜನ ಇಲ್ಲಿ ಬಂದಿದ್ದರು. ನಾನು ಹೇಳಬೇಕು ಅಂದರೆ ಔಟ್ಸೈಡರ್ಸೇ ಜಾಸ್ತಿ ಅಂತ ಹೇಳ್ಬೋದು. ತುಂಬ ಜನ ಮಲಯಾಳಂ ಮಾತಾಡ್ತಿದ್ರು, ಸ್ವಲ್ಪ ಮ ಅಂದರೆ ಉತ್ತರ ಕನ್ನಡ ಸ್ವಲ್ಪ ಮಾತಾಡ್ತಾಯಿದ್ರು, ಅದ್ರ ಜೊತೆ ಮಂಗಳೂರಿಯನ್ಸ್ ಕೂಡ ಇದ್ದರು. ಸೊ ಅವರಿಗೆಲ್ಲ ಖುಷಿ, ಪ್ರಾಣಿಗಳು ನೋಡಿ ತುಂಬ ಖುಷಿಪಟ್ಟರು. ಮುದ್ದು ನೋಡಿ, ಬಕ ಪಕ್ಷಿ ನೋಡಿ ಅಂತೂ ತುಂಬಾ ಚೆನ್ನಾಗಿದೆ, ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಎಲ್ರಿಗೂ. ಅದನ್ನು ಸ್ವಲ್ಪ ತೋರಿಸಿದ್ವಿ. ಸ್ವಲ್ಪ ಹೊತ್ತಂತೂ ನೋಡ್ದ ಪ್ರಾಣಿಗಳನ್ನ, ಪಕ್ಷಿಗಳನ್ನ. ಆಮೇಲೆ ಅವನು ವಾಕ್ ಮಾಡಿ ಕೆಳಗಡೆ ಬಿಡಿ ಬಿಡಿ ಅಂತ ಅಂತಿದ್ದ. ಸ್ವಲ್ಪ ಹೊತ್ತು ಅವನಿಗೆ ನಮಗೇನು ಖುಷಿ ಅಂತಂದರೆ ಅವನು ಓಡಾಡ್ತಾನೆ, ಬಟ್ ಏನಪ್ಪ ಭಯ ಅಂದರೆ ಜನ ಗೊತ್ತಾಗಲ್ಲ, ಫಾಸ್ಟಾಗಿ ಹೋಗೋದ್ರಿಂದ ಬಿದ್ದೋಗ್ತಾನೆ ಅಂತ ನಾವು ಯಾವಾಗಲೂ ಅವನ ಜೊತೆಯೇ ಇರ್ತಿದ್ವಿ. ಸೊ ಎಲ್ಲ ಬರ್ಡ್ಸ್ಗಳಿದೆ, ಸೊ ತುಂಬ ಚೆನ್ನಾಗಿದೆ ಬರ್ಡ್ಸ್ಗಳು, ಅವೆಲ್ಲ ಸೌಂಡ್ ಮಾಡಿ ತುಂಬ ಚೆನ್ನಾಗಿದೆ. ಬೋಸಾಯಿ ಗಾರ್ಡನ್ನು ಕೂಡ ಬರ್ಡ್ಸ್ ಇದೆ, ಬಟ್ ಆ ಬೋಸಾಯಿ ಗಾರ್ಡನ್ ತುಂಬ ಚೆನ್ನಾಗಿದೆ ಬರ್ಡ್ಸ್ಗಳೆಲ್ಲ. ಬಟ್ ಅಲ್ಲಿ ಫೋನೆಲ್ಲ ಅಲೋಡ್ ಇರೋದಿಲ್ಲ, ಇಲ್ಲಿ ಫೋನ್ ಅಲೋಡ್ ಇರುತ್ತೆ, ವೀಡಿಯೋಸ್ಗೆಲ್ಲ ಮಾಡ್ಕೋಬಹುದು. ಆ್ಯಂಡ್ ಇದು ಕೂಡ ಅಷ್ಟೇ ಚೆನ್ನಾಗಿತ್ತು, ಅದು ಕೂಗ್ತಾ ಇತ್ತು, ತುಂಬ ಚೆನ್ನಾಗಿ ಕೇಳಿಸ್ತಿತ್ತು. ಅದನ್ನೆಲ್ಲ ಜನ ನೋಡೋದು ತುಂಬ ಖುಷಿಯಾಗುತ್ತೆ. ಆ್ಯಂಡ್ ಒಂಥರ ಬೇಜಾರಾಗುತ್ತೆ, ಈ ಥರ ಕೂಡ ಹಾಕಿಬಿಟ್ಟು ಪ್ರಾಣಿಗಳನ್ನ ನೋಡಬೇಕಾ ಅಥವಾ ಪಕ್ಷಿಗಳನ್ನ ಈ ಥರ ಕೂಡ ಹಾಕ್ಬಿಡ್ಬೇಕಾ ಅಂತ ಅನಿಸುತ್ತೆ. ಬಟ್ ಕೆಲವೊಂದು ಖುಷಿನೂ ಕೊಡುತ್ತೆ, ಪ್ರಾಣಿ ಪ್ರಿಯರಿಗಂತೂ ಒಂದು ಖುಷಿ ಅಂತಲೇ ಹೇಳ್ಬೋದು. ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಇನ್ನು ಜನಕ್ಕೆ ಗೊತ್ತಾಗಬೇಕಲ್ವ ಏನೆಲ್ಲ ಇದೆ ಅನ್ನೋದು. ಆ್ಯಂಡ್ ಮೇಂಟೆನೆನ್ಸ್ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ ಝೂ ಅಲ್ಲಿ. ಅದ್ರ ಜೊತೆ ನೆಕ್ಸ್ಟ್ ಬಂದ ಚಿರತೆ ನೋಡೋಕ್ಕೆ, ಚಿರತೆ ನೋಡೋದೇ ಒಂದು ಖುಷಿ. ಯಾಕಂದರೆ ಅಷ್ಟು ಒಂದು ಭಯಾನಕವಾದಂಥ ಒಂದು ಪ್ರಾಣಿನ ಹತ್ರದಿಂದ ನೋಡ್ಬೋದು. ತೀರಾ ಹತ್ರದಿಂದ ಅಲ್ಲೇ ಇದ್ರೂ ಒಂದು ಮಟ್ಟಿಗೆ ಹತ್ರದಿಂದ ನೋಡಬಹುದು ಅನ್ನೋದು ಖುಷಿ. ಸೊ ಪ್ರಾಣಿ ಚಿರತೆ ಸ್ವಲ್ಪ ಆ ಕಡೆ ಈ ಕಡೆ ಓಡಾಡೋಕ್ಕೆ ಸ್ಟಾರ್ಟ್ ಆಗ್ತಿತ್ತು. ಯಾಕೆಂದರೆ ಈಗ ಬೇಸಿಗೆ ಸಮಯ, ಹಾಗಾಗಿ ಯಾವ ಪ್ರಾಣಿಗಳು ಅಷ್ಟಾಗಿ ಓಡಾಡೋಕ್ಕೆ ಬರಲ್ಲ ಬಿಸಿಲಿರೋದ್ರಿಂದ. ಆದಷ್ಟು ತಂಪಿರೋ ಜಾಗನೇ ಅವು ಕೂಡ ರೆಸ್ಟ್ ಮಾಡೋಕ್ಕೆ ಯೂಸ್ ಮಾಡುತ್ತೆ. ಸೊ ನಮ್ಗೆ ಅಷ್ಟೇನು ಚಿರತೆ ಅಲ್ಲಿ ಆಲ್ಮೋಸ್ಟ್ ಕಾಣಿಸಲ್ಲ, ಬಟ್ ದೂರದಲ್ಲೇ ಕಾಣಿಸ್ತಾ ಇತ್ತು. ಚಿರತೆ ನೋಡಪ್ಪ ಅಂತ ತೋರಿಸ್ತಾ ಇದ್ವಿ, ಬಟ್ ಚಿರತೆ ಸ್ವಲ್ಪ ವಾಕ್ ಮಾಡಿದರೆ ಚೆನ್ನಾಗಿರ್ತಿತ್ತು. ಸೊ ಬಿಸಿಲು ಟೈಮ್ ಇರೋದ್ರಿಂದ ಅದು ಬರಲ್ಲ ಅಲ್ಲ, ಹಾಗಾಗಿ ಓಕೆ ಫೈನ್ ಅಂತ ಹೇಳಿ ಅಲ್ಲಿಂದ ನೆಕ್ಸ್ಟ್ ಮೂವ್ ಆನ್ ಹೋಗಕ್ಕೆ ಹೋದ್ವಿ. ಸೊ ಫೈನಲ್ ಸ್ವಲ್ಪ ಆ ಕಡೆ ಈ ಕಡೆ ಓಡಾಡ್ತು ಅಂತ ನಾನು ಅಂದ್ಕೊಂಡೆ. ಸೊ ನೋಡ್ತಾ ಇದ್ದಾರೆ ಎಲ್ಲರೂ, ಮಕ್ಕಳು ಕರ್ಕೊಂಡು ಬಂದು ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಇನ್ಫಾರ್ಮೇಷನ್ ಕೂಡ ಇದೆ, ಪ್ರತಿಯೊಂದು ಪ್ರಾಣಿ ಬಗ್ಗೆಯೂ ಬೋರ್ಡಲ್ಲಿ ಇನ್ಫಾರ್ಮೇಷನ್ಸ್ ಕೂಡ ಇರುತ್ತೆ. ನೆಕ್ಸ್ಟ್ ಪ್ರಾಣಿ ಬಂದು ಹುಲಿ. ಹುಲಿ ನೋಡಬೇಕು ಅಂತಂದರೆ ಸೀರಿಯಸ್ಲಿ ತುಂಬಾ ಇಷ್ಟ ಆಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅದ್ರ ಗರ್ಜನೆ ಆಗಿರಬಹುದು ಅದು. Because ನನಗೆ ನೆನಪಾಗ್ತಿತ್ತು, ಬೆಂಗಳೂರಲ್ಲಿ ಬನ್ನೇರುಘಟ್ಟಕ್ಕೆ ಹೋಗಿದ್ವಿ ನಾವಿಬ್ಬರು ಒಂದ್ಸಲಿ. ಆವಾಗ ತೀರಾ ಹತ್ತಿರದಲ್ಲೇ, ವ್ಯಾನ್ ಹತ್ರದಲ್ಲೇ ಅದನ್ನು ನೋಡಿ ತುಂಬ ಖುಷಿ ಆಗ್ತಿತ್ತು. ಬಟ್ ಇವತ್ತು ಸ್ವಲ್ಪ ದೂರದಲ್ಲಿ ನೋಡ್ತಾ ಇದ್ವಿ. ಬಟ್ ಅದು ವಾಕ್ ಮಾಡ್ತಾ ಇದೆ ನೆರಳಲ್ಲಿ, ಕಾಣಿಸ್ತಿಲ್ಲ. ಫೈನಲಿ ಬಂದ್ವಿ ಈ ಕಡೆಗೆ, ನೋಡೋಣ ಹೇಗೆ ಮಾಡ್ತಾ ಇದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ವಾಕ್ ಮಾಡ್ತಾ ಇದೆ ಆ ಕಡೆಯಿಂದ ಈ ಕಡೆಗೆ. ಸೊ ಅದೆಲ್ಲ ಬರುತ್ತೆ ಈ ಕಡೆಗೆ ಅಂತ ಕಾಯ್ತಿದ್ದಾರೆ. ಖಂಡಿತ ಅದು ಬರಲೇ ಇಲ್ಲ, ಫೈನಲಿ ಬರಲೇ ಇಲ್ಲ. ಸೊ ಗ್ಲಾಸಿಂದ ಆಮೇಲೆ ನೋಡಿದ್ವಿ, ಎಷ್ಟು ಚೆನ್ನಾಗಿ ವಾಕ್ ಮಾಡ್ತಾಯಿದೆ. ಪ್ರಾಣಿಗಳು ನೋಡೋಕ್ಕೆ ಖುಷಿ, ಆದರೆ ಹತ್ರಕ್ಕೆ ಬಂದ್ರಂತೂ ಮಾ ಭಯ ಅಂದರೆ ಭಯ, ಅಷ್ಟೊಂದು ಭಯ ಇರುತ್ತೆ. ಸೊ ಎಲ್ಲ ಕೂಡ ಅಂದರೆ ಮನುಷ್ಯರನ್ನ ತಿನ್ನೋ ಪ್ರಾಣಿಗಳೇ ಆದರೂ ನೋಡಿ ನಮಗೆ ಖುಷಿ ಆಗುತ್ತೆ, ಅದು ನೋಡಿ ಖುಷಿ ಆಗುತ್ತೆ. ಹತ್ರದಲ್ಲಿ ನಿಂತ್ಕೊಂಡು ಸ್ವಲ್ಪ ಭಯ ಆಗುತ್ತೆ. ಅದಾದಮೇಲೆ ನಡ್ಕೊಂಡು ಬರ್ತಿದ್ವಾ, ಹಾಗೆ ಮುದ್ದು ಅಲ್ಲೆಲ್ಲ ಕಾಲೇಜ್ ಹುಡುಗಿರು ಕೂತಿರು, ಜಸ್ಟ್ ಅವ್ರು ಹಾಯ್ ಮಾಡಿದ್ರಷ್ಟೇ, ಅವ್ರನ್ನ ಮಾತಾಡ್ಸ್ಕೊಂಬರೋಕ್ಕೆ ಹೊರಟೇ ಹೋದ. ಸೊ ಮಾತಾಡಿಸ್ತಾನೆ, ಅವ್ರು ಎತ್ಕೊಂಡ್ಬಿಡ್ತಾರೆ ಅಂದ್ಬಿಟ್ಟು ಮತ್ತೆ ಮತ್ತೆ ಓಡಿ ಬಂದುಬಿಡ್ತಾನೆ. ಸೊ ನೋಡಿ ಮತ್ತೆ ಮತ್ತೆ ಓಡಿ ಬರ್ತಿದ್ದಾನೆ. ಫೈನಲಿ ಅವರೆಲ್ಲ ಬಾಯ್ ಮಾಡ್ರಿ ಬಾಯ್ ಮಾಡಿ ಬಂದ ಈ ಕಡೆ. ಸೊ ಅವನಿಗೊಂಥರ ಖುಷಿ. ಬಟ್ ಆ ಮಧ್ಯ ಮಧ್ಯೆ ಸ್ವಲ್ಪ ವ್ಯಾನ್ ಬರ್ತಿದ್ದರಿಂದ ಅವನ್ನ ಸ್ವಲ್ಪ ನಾವು ಕೇರಲ್ಲಿ ನೋಡ್ಕೋತಾ ಇದ್ವಿ ಅಷ್ಟೇ. ಅದಾದಮೇಲೆ ಬಂದಿದ್ದು ಕಾಡಿನ ರಾಜ ಸಿಂಹ ನೋಡೋಕ್ಕೆ. ಸಿಂಹ ಅಂತೂ ಜಸ್ಟ್ ನನಗೆ ತುಂಬ ಇಷ್ಟ ನೋಡೋಕ್ಕೆ ಫ್ರಂಟಿಂದ. ಬಟ್ ಫ್ರಂಟಲ್ಲಿ ಫೇಸೇ ಕಾಣಿಸ್ಲಿಲ್ಲ. ಅದು ಕೂಡ ಅಷ್ಟೇ ತುಂಬ ದೂರದಲ್ಲಿ ಇತ್ತು, ಅಲ್ಲಿ ಓಡಾಡ್ತಾನೂ ಇರಲಿಲ್ಲ, ಸ್ವಲ್ಪ ಮಲ್ಕೊಂಬಿಟ್ಟಿತ್ತು. ಎಲ್ಲೋ ರೇಗಿಸ್ತಾಯಿದ್ರು, ಕಾಡಿನ ರಾಜ ಬಪ್ಪ ಆಚೆ ನೋಡೋಣ ನಿನ್ನನ್ನು ಅಂತ. ಸೊ ನಾವು ಏನು ಮಾತಾಡೋದು ಆದರೂ ಅದು ಸ್ವಲ್ಪ ರೀಚ್ ಆಗಲ್ಲ ಆ ಕಡೆಗೆ. ಸೊ ಅದೊಂದು ಬೆಸ್ಟು, ಪ್ರಾಣಿಗಳಿಗೆ ನಾವು ಸೌಂಡ್ ಮಾಡಬಾರ್ದು. ಆಮೇಲೆ ನಾವು ಗ್ಲಾಸ್ ಗ್ಲಾಸ್ಗಳು ಹಾಕ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಏನು ನಾವು ಅಷ್ಟು ಕ್ರೌಡು ಆಚೆ ಆ ಕಡೆ ಪ್ರಾಣಿ ಕಡೆಗೆ ಹೋಗಲ್ಲ. ಇಲ್ಲ ಅಲ್ಲ, ಅಲ್ಲಿ ಮ್ಯಾಪ್ ಹಾಕಿರ್ತಾರೆ, ನಾವು ಎಲ್ಲಿದ್ದೀವಿ, ನೆಕ್ಸ್ಟ್ ನಾವು ಏನು ನೋಡಬೇಕು, ಯಾವ ಪ್ರಾಣಿ ಸಿಗುತ್ತೆ ನಮಗೆ ಅಂತ, ಈಗ ನೋಡಿದ ಪ್ರಾಣಿ ಯಾವುದು, ನೆಕ್ಸ್ಟ್ ಯಾವ ಪ್ರಾಣಿ ಸಿಗುತ್ತೆ ಅಂತ. ಸೊ ನೋಡಿ ಮ್ಯಾಪ್ ನೋಡ್ಕೊಂಡು ಬೇಕಾದ್ರೆ ನೀವು ನೋಡ್ಕೊಂಡು ಮುಂದೆ ಮುಂದೆ ಹೋಗ್ಬೋದು. ಸೊ ಇದೆಲ್ಲ ಚೆನ್ನಾಗಿದೆ, ಇನ್ಫಾರ್ಮೇಷನ್ ವೀಡಿಯೋಸ್ ಕೂಡ ಹಾಕಿದ್ದಾರೆ ಅಲ್ಲಲ್ಲಿ. ಆ್ಯಂಡ್ ಇಲ್ಲಿ ನೋಡ್ತಿರ್ಬೋದು ಇಷ್ಟು ಜನ ಎಲ್ಲ ನೋಡ್ತಾ ಇದ್ದಾರೆ, ಪ್ರಾಣಿ ಏನಾದರೂ ಮಾತಾಡಿಸಿ ಆಚೆ ಬರುತ್ತಾ ಅಂತ ಒಂದಷ್ಟೊತ್ತು. ನೋಡಿ ಆ ಕಡೆ ತಿರ್ಕೊಂಡು ಚಿಂಪಾಂಜಿ ಕುತ್ಕೊಂಡ್ಬಿಟ್ಟಿದೆ. ಸೊ ಈ ಕಡೆ ಅವ್ರು ಬರ್ತಿಲ್ಲ, ಅವರು ಬಿಡ್ತಿಲ್ಲ, ಅಷ್ಟು ಕ್ರೌಡ್ ಮಾಡ್ತಾಯಿದ್ರು. ಅದು ಆ ಕಡೆ ತಿರ್ಕೊಂಡು ಏನೋ ತಿಂತಾ ಕುತ್ಕೊಂಡಿದೆ. ಇದೆಲ್ಲ ತುಂಬ ಚೆನ್ನಾಗಿದೆ. ಅಂದರೆ ಅದು ಮನುಷ್ಯರ ಥರ ಟ್ರೀಟ್ ಮಾಡೋದ್ರಿಂದ ಆಟ ಆಡುತ್ತೆ, ಅದನ್ನೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಅದಾದಮೇಲೆ ನೆಕ್ಸ್ಟು ಅಲ್ಲಿಂದ ಮುದ್ದುನ ಕರ್ಕೊಂಡು ನೀನು ಸ್ವಲ್ಪ ನೋಡಪ್ಪ ಅಂತ ಇನ್ನು ಸ್ವಲ್ಪ ಗ್ಲಾಸ್ ಕಡೆ ಕರ್ಕೊಂಬಂದ್ವಿ. ಸೊ ನೋಡಿ ಈ ಥರ ಗ್ಲಾಸ್ ಹಾಕಿರೋದು ಮಕ್ಳಿಗಂತೂ ತುಂಬ ಬೆನಿಫಿಟ್, ಆರಾಮ್ಸೆ ತೋರಿಸ್ಬೋದು, ಅದು ಏನಂತ ಹೇಳೋಕ್ಕೂ ಚೆನ್ನಾಗಿರುತ್ತೆ. ಅವನಂತೂ ಅಯ್ಯೋ ಇದೇನಪ್ಪ ನೋಡ್ತೀರಾ ಅನ್ಕೋ ರೇಂಜಲ್ಲಿತ್ತು ಅವನಿಗೆ. ಬಿಡ್ರಪ್ಪ ನಾನು ಹೋಗ್ತೀನಿ ನಡ್ಕೊಂಡು ಅಷ್ಟು ದೂರಕ್ಕೆ ಅಂತ. ಅವನಿಗಿದು ಸ್ವಲ್ಪ ನೋಡೋಕ್ಕಂತೂ ಇಂಟ್ರೆಸ್ಟ್ ಇಲ್ಲ. ನಾವೆಲ್ಲರೂ ಒಂದು ಜನಗಳ ಜೊತೆ ವಾಕ್ ಮಾಡೋದು ಅವನಿಗೆ ಖುಷಿ ಆಗಿಬಿಟ್ಟಿತ್ತು. ಸೊ ಹಾಗೆ ಮುಂದೆ ಹೋಗ್ತಾ ಇಲ್ಲೆಲ್ಲ ಇನ್ಫಾರ್ಮೇಷನ್ಸ್ಗಳಿರುತ್ತೆ, ನಾವು ಓದ್ಕೋಬೋದು. ಸ್ವಲ್ಪ ಹೊತ್ತು ವಿಶ್ರಾಂತಿ ಮಾಡೋಕೆ ಅಲ್ಲಲ್ಲೇ ನಿಮಗೆ ಸ್ಟೆಪ್ಸ್ಗಳು ಕೂಡ ಇದೆ. ಸೊ ಆರಾಮ್ಸೆ ಕೂತು ಸ್ಟೆಪ್ ಮಾಡಿ ರೆಸ್ಟ್ ಮಾಡಿ ಮೂವ್ ಆನ್ ಆಗ್ಬೋದು. ಏಕೆಂದರೆ ತುಂಬ ಹೊತ್ತು ಕಂಟಿನ್ಯೂಸ್ ವಾಕಿಂಗ್ ಮಾಡೋಕ್ಕೂ ಆಗಲ್ಲ, ಯಾಕೆ ತುಂಬ ದೊಡ್ಡದಿದೆ ಝೂ. ಹಾಗಾಗಿ ರೆಸ್ಟ್ ಮಾಡಿ ನೋಡ್ತಾ ಮುಂದೆ ಆಗ್ತಾ ಹೋಗ್ಬೋದು. ಆಮೇಲೆ ಏನೋ ನೋಡೋ ಥರ ಹೋದ, ಅಲ್ಲಂತೂ ಏನೂ ನೋಡಲಿಲ್ಲ ಅವನು. ಆಮೇಲೆ ಬಂದು ಬೋರ್ಡಲ್ಲಿ ಏನೋ ಓದ್ಬಿಡ್ತೀನಿ ಅನ್ನೋ ಥರ ಆಟ ಆಡ್ತಾ ಇದ್ದಾನೆ. ಸೊ ಮುದ್ದುಗೊಂಥರ ಆಟದ ಖುಷಿ. ಸೊ ನಾನಂತೂ ಪಪ್ಪ ಬೇಗ ಹೋಗೋಣ ಹೇಳ್ಕೊಂಡು ನಾನು ರೇಂಜಲ್ಲಿದ್ದೆ ನಾನು. ಯಾಕಂದರೆ ಅವನಿಗೆ ಆಲ್ರೆಡಿ ಅಲ್ಲಿ ಅಳ್ತಾ ಇದ್ದ ಹೊಟ್ಟೆ ಹಸಿವು ಅಂತ. ನಾನೊಂದಷ್ಟು ದ್ರಾಕ್ಷಿಗಳನ್ನ ತೊಗೊಂಡು ಹೋಗ್ತಿದ್ದೆ, ಅದನ್ನೆಲ್ಲ ಕೊಟ್ಟೆ. ಆಮೇಲೆ ಹಾಲಂತೂ ಮರ್ತಿದ್ದೆ ನಾನು ಹಾಲು ತೊಗೊಂಡು ಹೋಗೋದನ್ನು. ಸೊ ಹಾಗಾಗಿ ಸ್ವಲ್ಪ ಬೇಗನೆ ಮುಗಿಸ್ಬಿಟ್ಟು ಹೋಗೋಣ ಅಂತ ಬನ್ನಿ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾಯಿದ್ದೆ. ಆ್ಯಂಡ್ ಇದಂತೂ ಅಷ್ಟೇ ತುಂಬ ಚೆನ್ನಾಗಿದೆ. ಇನ್ಫೋಸಿಸ್ ಅವರು ಈ ಮನೇನ ಮಾಡಿಕೊಟ್ಟಿದ್ದಾರೆ, ಅದು ಇನ್ಫಾರ್ಮೇಷನ್ಸ್ ಕೂಡ ಹಾಕಿದ್ದಾರೆ ಅಲ್ಲಿ. ಗೋರಿಲ್ಲ ಅಂತೂ ಆರಾಮಾಗಿ ಎಷ್ಟು ಚೆನ್ನಾಗಿ ಅದು ಹಗ್ಗ ಹಿಡ್ಕೊಂಡು ಮಲಗಿತ್ತು ಗೊತ್ತಾ. ನಾವು ಎದ್ದೇಳ್ಬಿಡುತ್ತೇನೋ ಅಂತ ಸ್ವಲ್ಪ ಹಿಂಗಂತೂ ಎದ್ದೇಳ್ಬಿಡುತ್ತೇನೋ ಅಂತ ನೋಡಿ ಶೇಕ್ ಆಗುತ್ತೆ ಅದು. ಆ್ಯಂಡ್ ಎದೆ ನೋಡಿ ಮತ್ತೆ ಆ ಕಡೆ ತಿರ್ಕೊಂಡು ಮಲ್ಕೊಂತು. ಇದಂತೂ ತುಂಬ ಚೆನ್ನಾಗಿದೆ. ಇನ್ನು ಅದು ಎದ್ದು ಬಂದು ಎಷ್ಟು ಚೆನ್ನಾಗಿ ಅದು ಆಟ ಆಡೋದೆಲ್ಲ ನೋಡೋದು ನಮ್ಗೆ ಇನ್ನೂ ಅಷ್ಟು ಖುಷಿ ಆಗುತ್ತೆ. ಸೊ ನಾವು ಪ್ರತಿ ಸಲ ಬಂದಾಗ ಯಾವ ಪ್ರಾಣಿನೂ ಅಷ್ಟಾಗಿ ಆ್ಯಕ್ಟಿವ್ ಆಗಿರೋದಿಲ್ಲ, because ನಾವು ಬರೋದೇ ಸಮ್ಮರಲ್ಲಿ. ಬಟ್ ವಿಂಟರಲ್ಲಿ ಬನ್ನಿ, ಚೆನ್ನಾಗಿರುತ್ತೆ. ಸೊ ಯಾರಾದ್ರು ಝೂ ಬರಬೇಕು ಅಂತಂದರೆ ಸ್ವಲ್ಪ ಬೆಚ್ಚಗೆ ಇರೋ ಬೇಡ, ಚಳಿಗಾಲದಲ್ಲಿ ಬಂದರೆ ಪ್ರಾಣಿಗಳು ಸ್ವಲ್ಪ ಓಡಾಡೋಕ್ಕೆ ಸ್ಟಾರ್ಟ್ ಮಾಡೋದಂತೆ. ಅದಾದಮೇಲೆ ಇನ್ನು ಫೋಟೋಶೂಟಿಗೆ ಅಂತ ಇದನ್ನು ಮಾಡಿದ್ದಾರೆ, ಚೆನ್ನಾಗಿದೆ ಅದೊಂದು. ಅದಾದಮೇಲೆ ಒಂದು ನಾವು ನೋಡಿದ್ದು ಕಾಡೆಮ್ಮೆ, ಅದು ಕೂಡ ಅಷ್ಟೇ ಸ್ಟ್ಯಾಂಡಿಂಗಲ್ಲಿ ಅವಶ್ಯ ದೂರ ನಿಂತಿತ್ತು. ಸೊ ಫೈನಲಿ ನೋಡಿದ್ವಿ. ಆ್ಯಂಡ್ ನಾನೊಂದು ಸೊ ನನ್ನ ಫೋನೊಂದು ಆಪ್ಷನ್ ಇದೆ, so front and back video ಮಾಡ್ಕೋಬಹುದು. ಇದನ್ನು ಟ್ರೈ ಮಾಡ್ತಾಯಿದ್ದೆ, ಚೆನ್ನಾಗಿತ್ತು. ಸೊ ರಿಯಾಕ್ಷನ್ಸ್ ಎಲ್ಲ ನೋಡ್ಬೋದು ಆರಾಮ್ಸೆಯಾಗಿ. ಅಂದರೆ ಆಚೆ ನಾನೇನು ರಿಯಾಕ್ಷನ್ ಕೊಡ್ತೀನೋ ಪ್ರಾಣಿ ನೋಡಿ ಆ ರಿಯಾಕ್ಷನ್ ಡೈರೆಕ್ಟಾಗಿ ನೋಡ್ತಾಯಿದ್ವಿ, ಅದಕ್ಕೆ ಅದನ್ನು ತೋರಿಸ್ತಾ ಇದ್ವಿ. ಈ ಆಪ್ಷನ್ ಚೆನ್ನಾಗಿತ್ತು ಫೋನಲ್ಲಿ. ಆ್ಯಂಡ್ ನೆಕ್ಸ್ಟ್ ಅಪ್ಕಮಿಂಗ್ ಬ್ಲಾಗಲ್ಲಿ ಕೂಡ ಟ್ರೈ ಮಾಡ್ತೀನಿ, ಚೆನ್ನಾಗಿದೆ. ಎಲ್ಲರೂ ಹೊರಗಡೆ ಹೋದರೆ it's very important. So ನಾನಿವಾಗ ಮುದ್ದುವ ಕರ್ಕೊಂಡು ಜಿರಾಫೆ ನೋಡೋಕ್ಕೆ ಬಂದ್ವಿ. ಫೈನಲಿ ಒಂದಷ್ಟು ನೋಡಿದ್ವಿ, ನಾನು ಮುದ್ದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಅದಾದಮೇಲೆ ಮತ್ತೆ ಜಿರಾಫೆ ನೋಡೋಕ್ಕೆ ಹೊರಟ್ವಿ. ಸೊ ಎಲ್ಲ ತುಂಬ ನೋಡಿ ದೂರ ದೂರನೇ ಕಾಣ್ತಾ ಇದೆ. ಸಿಟ್ಟಿಂಗ್ ಸ್ಟ್ಯಾಂಡಿಂಗ್ ಅವೇಷನಲ್ಲಿ ಎಲ್ಲ ನಿಂತಿದೆ, ಬಟ್ ದೂರ ದೂರ ಇದೆ. ಸೊ ಅದಾದಮೇಲೆ ಒಂದು ಒಳ್ಳೆ ವಾಕ್ ಅಂತಲೇ ಅನ್ಬೋದು. ಸ್ವಲ್ಪ ದೂರ ವಿಶ್ರಾಂತಿಗೆಲ್ಲ ಕುತ್ಕೊಂಡು ಆರಾಮ್ಸೆ ಕುತ್ಕೋಬೋದು ಒಂದಷ್ಟು. ಅದಾದಮೇಲೆ ಕರಡಿ ನೋಡಿದೆ ನಾನು, ತುಂಬ ಚೆನ್ನಾಗಿತ್ತು. ಕರಡಿ ಅಂತೂ ಚೆನ್ನಾಗಿ ಓಡಾಡ್ತಾಯಿತ್ತು, ಅದೊಂದೇ ಅನಿಸುತ್ತೆ ಬಹಳ ಚೆನ್ನಾಗಿ ಓಡ್ತಾಯಿದ್ದು. ಅದಕ್ಕೆ ಜಸ್ಟ್ ಝೂಮ್ ಹಾಕ್ಕೊಂಡು ತೆಗಿಯೋಣ ವೀಡಿಯೋ ಮಾಡೋಣ ಅಂತ ಹೋದೆ ನಾನು. ಸೊ ನೋಡೋಕ್ಕೆ ಸ್ವಲ್ಪ ಭಯಂಕರವಾಗಿದೆ ಕರಡಿ ಅಂತೂ ತುಂಬ ಭಯಂಕರ. ಯಾಕೆಂದರೆ ಮನುಷ್ಯನೇ ಒಂದೇ ಉಗುರಲ್ಲಿ ಅದು ಬಗ್ದು ಬಿಡುತ್ತೆ, ಅಷ್ಟು ಭಯಂಕರ ಅದು ಹತ್ರ ಬಂದರೆ. ಅದಾದಮೇಲೆ ಅಲ್ಲಿ ಸ್ವಲ್ಪ ಈ ಗುಳ್ಳೆನರಿಗಳಂತ ಅಂತೆ ಅದು ನೋಡಿದೆ, ಚೆನ್ನಾಗಿತ್ತು. ನೋಡಿ ಅಪ್ಪ ಮಗ ಇಬ್ಬರು ಆರಾಮಾಗಿ ಎತ್ಕೊಂಡು ಓಡಾಡ್ತಿದ್ವಿ. ಸೊ ಅವನಂತೂ ಆಲ್ಮೋಸ್ಟ್ ಅವ್ರ ಜೊತೆನೇ ಇರ್ತಾನೆ, ಎಲ್ಲೋ ನನ್ನ ಜೊತೆ ಸ್ವಲ್ಪ ಹೊತ್ತು ಬಂದ ಮತ್ತೆ ಅವ್ರ ಜೊತೆನೇ ಹೋದ. ಅದಾದಮೇಲೆ ಪಪ್ಪ ಜಿಂಕೆ ತೋರಿಸ್ತೀವಿ ಅಂತ ಒಂದಷ್ಟು ಜಿಂಕೆ ತೋರಿಸ್ತಾ ಇದ್ವಿ.
ಮುದ್ದುಗೆ ಏನಂತಂದರೆ ಫೈನಲಿ ಅವನು ಬಿಟ್ಬಿಡ್ಬೇಕು ನಾವು ಕೆಳಗಡೆ. ನಮಗೇನು ಭಯ ಅಂದರೆ ಬಿಟ್ಟರೆ ಎಲ್ಲಾದರೂ ಇದು ಹೊರ್ಟೋಗ್ತಾನೆ ಅಂತ. ಬಟ್ ಅವ್ನು ರಿವರ್ಸೇ ಹೋಗ್ತಿದ್ದ, ಎಲ್ಲ ಮುಂದೆ ಹೋದರೆ ಅವ್ನು ಹಿಂದೆಯೇ ಹೋಗ್ಬಿಡ್ತಿದ್ದ. ಸೊ ಅದಕ್ಕೆ ಅವನು ಬಿಡ್ದೇನೆ. ಸೊ ಆದಷ್ಟು ಅವನಿಗೆ ತೋರ್ಸೋಕ್ಕೆ ಟ್ರೈ ಮಾಡಿದ್ವಿ. ಅವನು ಲಿಟ್ರಲಿ ಏನೋ ಗೊತ್ತಾಗಲ್ಲ, ಆದರೂ ಏನೋ ನೋಡ್ತಾ ಇದ್ದಾರೆ ಇವ್ರು ಬಂದಂತ ನೋಡು. ಟೂ ಇಯರ್ಸ್ ಬಿಟ್ಟು ಬಂದರೆ ಖಂಡಿತ ಇದೇನು ಅದೇನು ಅಂದರೆ ತುಂಬ ಚೆನ್ನಾಗಿ ಅವ್ನಿಗೆ ಅರ್ಥ ಆಗುತ್ತೆ. ಸೊ ಇರಲಿ, ಈ ಏಜಲ್ಲಿ ಕರ್ಕೊಂಬರೋದು ಒಂಥರ ಖುಷಿ ಇರುತ್ತೆ. ಸೊ ಗಾಡಿ ಇತ್ತಲ್ವ, ಗಾಡಿ ತಳ್ಳೋಕ್ಕೆ ಟ್ರೈ ಮಾಡ್ತಾಯಿದ್ದ. ಈ ಥರ ಕಥಾಪಿತಿ ಕೆಲಸಗಳಂತೂ ತುಂಬ ಚೆನ್ನಾಗಿ ಮಾಡ್ತಾನೆ ನನ್ನ ಮಗ. ಸೊ ಬೇಡ ಬಾಪ್ಪ ಹೋಗೋಣ ಅಂತ ಹೇಳಿ ಕರ್ಕೊಂಡು ಬರ್ತಾಯಿದ್ವಿ. ಸೊ ಆಲ್ಮೋಸ್ಟ್ ಇಲ್ಲಿಗೆ ಬರೋಷ್ಟರಲ್ಲಿ ನಮ್ಮ ಎನರ್ಜಿ ಎಲ್ಲ ಡಲ್ ಆಗೋಗಿತ್ತು. ಸೊ ಇಲ್ಲಿ ಸ್ವಲ್ಪ ಪ್ರಾಣಿಗಳೆಲ್ಲ ಜಿಂಕೆಗಳೇ, ಸೊ ಕತ್ತೆಗಳು ಆ ಜಿಂಕೆಗಳೆಲ್ಲ ನೋಡಿಕೊಂಡು ಅದಾದಮೇಲೆ ಬಂದಿದ್ದು ನಾವು ಆನೆ ನೋಡೋಕ್ಕೆ. ಆನೆ ನೋಡೋದು ಒಂಥರ ಖುಷಿನೇ. ಸೊ ಫೈನಲಿ ಆನೆ ತೋರಿಸಿದ್ವಿ. ನಾನಂತೂ ಹ್ಯಾಟ್ ತೆಗಿಲೇ ಇಲ್ಲ, ಯಾಕೆಂದರೆ ಸ್ವಲ್ಪ ಬಿಸಿಲೇನು ಇರಲಿಲ್ಲ, ಆದರೂ ಹ್ಯಾಟ್ ಇಟ್ಕೊಳ್ಳೋಕೆ ಜಾಗ ಇಲ್ಲ, ತಲೆ ಮೇಲೆ ಇರಲಿ ಅಂತ ಅಂದ್ಕೊಂಡು ಇಟ್ಕೊಂಡಿದ್ದೆ. ಸೊ ಚೆನ್ನಾಗಿತ್ತು ಒಂಥರ, is very happy. ನನಗಂತೂ ಹ್ಯಾಟ್ ಹಾಕ್ಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ. ಇಷ್ಟೆಲ್ಲ ಸುತ್ಕೊಂಡು ಬಂದಮೇಲೆ ಒಂದು ಹೋಟೆಲ್ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಝೂ ಒಳಗಡೆ ಈ ಥರ ಫೆಸಿಲಿಟೀಸ್ ಇದೆ, ಹೋಟೆಲ್ ಇದೆ, ಊಟ ತಿಂಡಿ, ಐಸ್ ಕ್ರೀಮ್, ಪಾಪ್ಕಾರ್ನ್ ಏನೂ ತೊಗೋಬೋದು. ಸೊ ಖಂಡಿತ ಎಲ್ಲರೂ ತೊಗೊಂಡೇ ತೊಗೋತಾರೆ, ಯಾಕೆಂದರೆ ಅಷ್ಟೆಲ್ಲ ವಾಕ್ ಮಾಡ್ಕೊಂಡು ಬಂದಿದ್ದೀವಿ ಅಂದಮೇಲೆ ಸೊ ಎನರ್ಜಿ ಬೇಕಲ್ಲ ಮತ್ತೆ. ಸೊ ಇಲ್ಲಿಂದ ಮೂವ್ ಆನ್ ಆಗೋಕ್ಕೆ ಎನರ್ಜಿ ಪಾಪ್ಕಾರ್ನ್ ತೊಗೊಂಡ್ವಿ ನಾವು. ಪಾಪ್ಕಾರ್ನ್ ತುಂಬ ಚೆನ್ನಾಗಿತ್ತು. So worth it. But sixty rupees ಒಂದು ಪಾಪ್ಕಾರ್ನ್ ತೊಗೊಂಡ್ರು. ಸೊ ಎಕ್ಸ್ಪೆನ್ಸಿವ್ ಅನಿಸಿದ್ರು ತುಂಬ ಚೆನ್ನಾಗಿತ್ತು. ಸೊ ಮುದ್ದನ್ನು ಸ್ವಲ್ಪ ತಿಂದ. ನಾವು ಕೂಡ ಫುಲ್ ಫಿನಿಷ್ ಮಾಡಿ ಅಲ್ಲೇ ಹಾಕ್ಬಿಟ್ಟು ಹೋಗಿ ಮತ್ತೆ ಅದನ್ನು ಕ್ಯಾರಿ ಮಾಡಿಬಿಡಿ ಅಂತ ಕೂಡ ಹೇಳ್ತಾರೆ. ಆದಷ್ಟು ಅದನ್ನು ನಾವು ಸ್ವಚ್ಛತೆನ ಕಾಪಾಡ್ಕೋಬೇಕು ಒಳಗಡೆ ಹೋದ್ಮೇಲೆ. ಕೆಲವರು ಏನು ಮಾಡಿಬಿಟ್ಟಿದ್ರು, ನಾನು ನೋಡಿದ ಮಟ್ಟಿಗೆ ಚುರುಮುರಿ ಎಲ್ಲನೂ ಕೂಡ ತಂದು ಈ ಕಡೆ ತಂದು ತಿಂತಾಯಿದ್ರು. ಸೊ ಬೇಡ, ಆದಷ್ಟು ಅದಕ್ಕಿಂತ ಪ್ಲೇಸ್ ಇದೆ, ಕೂತ್ಕೊಂಡು ತಿನ್ನೋಕ್ಕೂ ಕೂಡ ಪ್ಲೇಸ್ ಕೂಡ ಮಾಡಿಕೊಟ್ಟಿದ್ದಾರೆ. ಸೊ ಆರಾಮಾಗಿ ಕೂತು ತಿಂದು ಅಲ್ಲಿಂದ ನೆಕ್ಸ್ಟ್ ಮೂವ್ ಆನ್ ಆಗಿ ಹೋಗ್ಬೋದು. ಖಂಡಿತ ಅಷ್ಟು ಎಲ್ಲ ಓಡಾಡಿದ್ದೀವಿ, ಸುಸ್ತಾಗೇ ಆಗುತ್ತೆ. ಸೊ ಅದೇ ನೆಕ್ಸ್ಟ್ ಜರ್ನಿ ಸ್ಟಾರ್ಟ್ ಆಗೋದು ಸ್ನೇಕ್ಸ್ ನೋಡೋಕ್ಕೆ. ಸ್ನೇಕ್ ನೋಡೋಕ್ಕಂತೂ ವಾವ್, ನೋಡಿ ಎಷ್ಟು ಜನ ನಿಂತಿದ್ದಾರೆ ಅದು ನೋಡೋಕ್ಕೆ. ಅದಂತೂ ಕೂಡ ಅಷ್ಟೇ ಎತ್ತಲೂ ಹೋಗ್ತಿರ್ಲಿಲ್ಲ. ಒಂದು ಬಾಕ್ಸ್ ಇದೆ, ಬಾಕ್ಸ್ ಒಳಗೆ ಕೂತ್ಬಿಟ್ಟಿತ್ತು. ಕೆಲವೊಂದು ಸ್ನೇಕ್ಸ್ಗಳು ಬಾಕ್ಸ್ ಒಳಗೆ ಕೂತಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಏನು ನೋಡಿ ಭಯ ಆಗುತ್ತೋ ಇಲ್ವೋ, ಸ್ನೇಕ್ಸ್ನ ನೋಡಿ ಇಷ್ಟೊಂದು ಹತ್ತಿರದಲ್ಲಿ ನೋಡಿ ಒಂದು ಒಬ್ಬ ಹಾವನ್ನ ನನಗಂತೂ ಭಾರಿ ಭಯ ಆಯಿತು. ಅದರಲ್ಲೂ ಕೆಲವೊಂದು ಹಾವು ರಿಯಾಕ್ಟ್ ಕೂಡ ಮಾಡಿದೆ. ಸೊ ನೋಡಿ, ಹಾವು ನೋಡೋದ್ರಲ್ಲ, ಸ್ವಲ್ಪ ಹತ್ರದಿಂದ ನೋಡೋದ್ರಿಂದ ಸ್ವಲ್ಪ ಭಯ ಅಂತೂ ಖಂಡಿತ ಆಗುತ್ತೆ. ಅದಾದಮೇಲೆ ನಾವು ನೀರು ಕುದುರೆ ನೋಡ್ಕೊಂಬಂದ್ವಿ. ಅದಾದಮೇಲೆ ನೆಕ್ಸ್ಟ್ ನಾವು ಜಿರಾಫೆ. ಸೊ ಟಿಲ್ ಎಂಡ್ ಜಿರಾಫೆನೇ ಲಾಸ್ಟು ಬಂದು ನೋಡ್ಕೊಂಡು ಅಲ್ಲಿಂದ ಎಕ್ಸಿಟಿಗಿದೆ. ಸೊ ಇದಂತೂ ತುಂಬ ಚೆನ್ನಾಗಿದೆ. ಸೊ ಓಡಾಡ್ತಿತ್ತು, ಅದನ್ನು ಕೂಡ ಕ್ಯಾಪ್ಚರ್ ನಮಗೆ ಸಿಕ್ತು. ತುಂಬ ಚೆನ್ನಾಗಿರುತ್ತೆ. ಅಷ್ಟು ಎತ್ತರ ಪ್ರಾಣಿ ನೋಡೋಕ್ಕೆ ಮಕ್ಳಿಗಂತೂ ತುಂಬ ಖುಷಿ ಆಗುತ್ತೆ ಬಿಡಿ. ನಮಗೆ ಎಷ್ಟು ಖುಷಿ ಆಗುತ್ತೆ, ಮಕ್ಳಿಗೆ ಖುಷಿ ಆಗಲ್ವಾ? ಸೊ ಅಲ್ಲಿಂದ ನೋಡ್ತಾ ಟಿಲ್ ಎಂಡ್, ಸೊ ಝೂ ಎಂಡಿಗೆ ಬಂದು ಇಲ್ಲಿ ವಾಶ್ರೂಮ್ಸು, ಸ್ವಲ್ಪ ಹೊತ್ತು ವಿಶ್ರಾಂತಿ ಮಾಡೋಕ್ಕೆ ಇಲ್ಲೂ ಕೂಡ ಅದಕ್ಕೆಲ್ಲ ಹಾಕಿದ್ದಾರೆ. ಅಲ್ಲಿಂದ ಎಕ್ಸಿಟ್. ಸೊ ಎಕ್ಸಿಟು ಕೂಡ ಸ್ಟ್ಯಾಂಡರ್ಡ್ ಪಾಸಿಂದ ಡೈರೆಕ್ಟಾಗಿ ನಿಮಗೆ ಕಾರ್ ಪಾರ್ಕಿಂಗ್ ಎಕ್ಸಿಟ್ ಕೊಟ್ಟಿದೆ. I hopes ನಿಮಗೆ ಈ ಬ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋಂತೂ ಮರಿಬೇಡಿ. ನೀವು ಕೂಡ ಝೂಗೆ ಒಮ್ಮೆ ಭೇಟಿ ನೀಡಿ. Thank you, bye.